ನಂದಿ ಲೋಗೋ ಅದು ಯಾರ ಸೊತ್ತು ಅನ್ನೋದು ನನ್ನ ಪ್ರಶ್ನೆ. ಪ್ರಜಾವಾಣಿ ಪತ್ರಿಕೆಯವರು ನಂದಿ ಇಟ್ಕೊಂಡಿದ್ದಾರೆ, ಇವರೆಲ್ಲರೂ ಕೂಡ ನಂದಿ ಇಟ್ಕೊಂಡಿದ್ದಾರೆ. ಇವರ ತಕರಾರು ಇವ್ರು ಯಾರ ಮೇಲೂ ಇಲ್ಲ, ಬರೀ krishnegowda ಮೇಲೆ ಯಾಕೆ?
ಅವ್ರು ಮಾಡದೇ ಇರೋಂಥ ಕಾರ್ಯಕ್ರಮ ನೀವು ಮಾಡಿದ್ರಿ ಏನೋ ಏನಾದರೂ?
ಯಾವ ಬೆಂಗಳೂರು ಫೆಸ್ಟಿವಲ್ ಇಂದ ಹಿಡಿದು ಎಂತದೇ ಫಿಲಿಂ ಫೆಸ್ಟಿವಲ್ ಗಿಂತಲೂ ರಿಚ್ ಆಗಿತ್ತು ಈ ಕಾರ್ಯಕ್ರಮ ಅಂತಕ್ಕಂಥ ಮಾತು ಕೇಳಕ್ ಸ್ಟಾರ್ಟ್ ಆಯ್ತು. ಒಂದಷ್ಟು ಜನಕ್ಕೆ ನವರಂಧ್ರಗಳನ್ನು ಹೊಗೆ ಬರಕ್ ಆರಂಭ ಆಯ್ತು.
ಹ್ಮ್ ಹ್ಮ್
ಕಲಾವಿದರ ಸಂಘದಲ್ಲಿ ಮುಂದೆಗಡೆ ಏಕ ಫ್ಲೆಕ್ಸ್ ಹಾಕ್ಸಿದ್ದೆ. ರಾತ್ರಿ ಹನ್ನೆರಡುವರೆವರೆಗೂ ಅದನ್ನ ಕಟ್ಸಿ ಬಂದಿದ್ದೀನಿ. ಬೆಳಿಗ್ಗೆ ಫ್ಲೆಕ್ಸ್ ಇಲ್ಲ ಸರ್. ಎಂಬತ್ತೆರಡು ಸಾವಿರ ರೂಪಾಯಿ ಕಾಸ್ಟ್ ಅದು ಖರ್ಚು ಹಾಕಿದ್ರು. ಅದು ಯಾವ ಪುಣ್ಯಾತ್ಮ ಖರ್ಚು ಹಾಕಿದ್ರು? ಬಂದವ್ರಿಗೆ ಕೋಪ ಇದ್ರೆ ನನಗೆ ನಾಲ್ಕು ಹೊಡೆದೋಗ್ಬಿಟ್ಟಿದ್ರೆ ಆಯ್ತಪ್ಪ ಹೊಡ್ಕೊಂಡು ಹೋಗುತ್ತೆ, ಬೆನ್ ಕೊಟ್ಬಿಟ್ಟು ನಿಂತ್ಕೊಂಡ್ಬಿಡ್ತೀನಿ. ಇನ್ನೇ ಮಾಡಿಲ್ಲ.
ಹೌದು ಹೌದು ಹೌದು.
ಸಂಘಟಿತವಾದ ಹೋರಾಟ ಇದ ಯಾರು ಪಿಕ್ ಪ್ಯಾಕೆಟರ್ಸ್ ಮಾಡೋ ಕೆಲಸ ಅದು. ಮೊನ್ನೆ ರಾಜನ್ ಸಿಂಗ್ ಬಾಬು ಅವರು ಕಾರ್ಯಕ್ರಮ ಮಾಡಿದ ಮೇಲೆ ಹೈದರಾಬಾದ್ಗೆ ಹೋಗಿದ್ದೆ.
ಓಕೆ.
ಅಲ್ಲಿ ಕೇರಳದ ನಿರ್ಮಾಪಕರು ನಿರ್ದೇಶಕರು ನನ್ನ ನನ್ನ ಜೊತೆ ಮಾತಾಡ್ತಾ, ಕರ್ನಾಟಕದಲ್ಲಿ ತುಂಬಾ ಅದ್ಭುತವಾದ ಒಂದು ಕಾರ್ಯಕ್ರಮ ಆಯ್ತಂತೆ ನಿರ್ದೇಶಕರದು, ನಾವಂಥದ್ದೊಂದು ಕಾರ್ಯಕ್ರಮ ನಮ್ಮ ಇದ್ರಲ್ಲಿ ಮಾಡೋಕ್ಕಾಗಲಿಲ್ಲ, ಬಟ್ ಐವತ್ತು ವರ್ಷ ಮುಗಿದಿರೋರು ಯಾರೂ ಸಿಗ್ತಿಲ್ಲ ನಮಗೆ ಚಾಲ್ತಿಲಿರೋರು ಅಂತ ನನಗೆ ಕೇಳ್ತಾರೆ.
ಹ್ಮ್ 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 ಮಾಡೋಕ್ಕಾಗಲಿಲ್ಲ ನೋಡಿ. ಹ್ಮ್
ಅಂದ್ರೆ ನಾನು ಅಷ್ಟೊಂದು ಫೇಮಸ್ಸು
ಕಾರ್ಯಕ್ರಮದ ಮೂಲಕ. ಹೌದು.
ಅಲ್ಲ, ಮುಂದುವರೆದು ಹೇಳ್ತೀನಿ.
ಹಾಂ.
ಒಂದ್ಸತಿ ಕಳೆದ ವರ್ಷ, ಎರಡು ವರ್ಷದ ಹಿಂದೆ ಅನ್ಸುತ್ತೆ, ಗೋವಾ ಫಿಲ್ಮ್ ಫೆಸ್ಟಿವಲ್ ಅಲ್ಲಿ South India film chamber of ಕಾಮರ್ಸ್ನ ಅಧ್ಯಕ್ಷರು ನನಗೆ ಆತ್ಮೀಯರು.
ಹ್ಮ್ ಹ್ಮ್ ಓಕೆ.
ಆದ್ರೆ ಅವ್ರಿಗೆ ನನ್ನ ಹೆಸರು ಗೊತ್ತಿಲ್ಲ.
ಗೊತ್ತಿಲ್ಲ ನೋಡಿ. ಹ್ಮ್ ಹ್ಮ್
ವಾಕ್ ಮಾಡ್ತಾ ಇದ್ದೆ ಬೆಳಿಗ್ಗೆ. ಪ್ರತಿ ಮೀಟಿಂಗಲ್ಲೂ ಅವ್ನು ಯಾರ Krishnegowda ಅವನ ಹೆಸರು ಬರುತ್ತೆ, ಯಾರವರು ಅಂತ ನನ್ನನ್ನೇ ಕೇಳ್ತಾರೆ.
ಹ್ಮ್ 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 ಸೌಂಡಲ್ಲಿ ಇರ್ತೀರ ಅಂತನಾ?
ನಾನು ಅಷ್ಟು ಫೇಮಸ್ಸು ಅಲ್ಲ.
ಹ್ಮ್
ಮೊನ್ನೆ ಒಂದ್ಸತಿ ಯಾರೋ ಇನ್ನೊಬ್ಬ ಸದಸ್ಯ ಸಿಗ್ತಾ, ಸರ್ ನಾನು krishnegowda ಚೇಂಬರ್ಲಿ ಮೆಂಬರ್ ಆಗಿದ್ದೀನಿ ಸರ್ ಅಂತ ನನಗೆ ಹೇಳ್ತೀನಿ.
ಹ್ಮ್ <laughs> ಹ್ಮ್ ನೀವು krishnegowda ಅಂತ ಗೊತ್ತಿಲ್ಲ. ಹ್ಮ್ ಹ್ಮ್
ಅದು ಕೆಟ್ಟದಾಗೂ ಹೇಳ್ದ ಅವನು. ಅಂದರೆ ನಾವು ಮಾಡುವ ಕೆಲಸಗಳು ಮಾತಾಡ್ತವೆ.
ಹ್ಮ್ ಕರೆಕ್ಟ್.
Krishnegowda ಗೆ ಪ್ರಚಾರ ಬೇಕಾಗಿಲ್ಲ. ಈಗ ಎಲ್ಲರಿಗೂ krishnegowda ಯಾರು ಅಂತ ಗೊತ್ತು ಗೊತ್ತಿಲ್ಲ, ಬಟ್ krishnegowda ಹೆಸರು ಗೊತ್ತಿದೆ.
ಬೇಕಾಗಿಲ್ಲ. ಹ್ಮ್ ಹ್ಮ್
krishnegowda ಮಾಡೋ ಕೆಲಸಗಳು ಗೊತ್ತಾಗ್ತಿದಾವೆ.
ಹ್ಮ್
ಅಂದ್ರೆ krishnegowda ಹೆಸರು ಓಡಾಡ್ತಿದ್ದಾವೆ.
ಹ್ಮ್
ಸರ್ಕಾರದ ಮಟ್ಟಕ್ಕೆ ಹೋಗಿ ಒಂದಷ್ಟು ದೂರ ಹೇಳಿರ್ತಾರೆ ಅಲ್ಲಿ ಸರ್ಕಾರದ ಆಯಕಟ್ಟಿನ ಜಾಗದಲ್ಲಿ ಕೂತಿರ್ತಕ್ಕಂಥ ಅಧಿಕಾರಿಗಳಿಗೆ, ಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಂದ ಹಿಡಿದು ಒಂದಷ್ಟು ಜನ ಹೋಗಿ ಸಾ krishnegowda, ಸಾ krishnegowda.
ಹ್ಮ್ ಹ್ಮ್
ನಾನೇ ನನ್ನ ಮನೆ ಕೆಲಸ ಮಾಡ್ತಾ ಇದ್ದೀನ ಸರ್? ನಾನು ಕೇಳಿದಿಷ್ಟೇ, ನಾನೇ ನನ್ನ ಮನೆ ಕೆಲಸ ಮಾಡ್ಕೋತಾ ಇದ್ದೀನಾ?
ಇಲ್ಲ.
ನನಗೆ ದೇವರು ತಿನ್ನಕ್ಕೆ ಕೊಟ್ಬಿಟ್ಟಿದ್ದ ಸರ್, ಸಾಕು, ನನಗೇನು ಬೇಡ, ನನಗೆ ಮಕ್ಕಳಿಲ್ಲ ಮರಿಲ್ಲ, ಇರೋದು ನಾನು ನನ್ನ ಹೆಂಡತಿ ಇಬ್ಬರೇ.
ಹ್ಮ್ ಸಿನಿಮಾ ರಂಗದಲ್ಲಿ ಕೆಲಸ ಮಾಡ್ತಿದ್ದೀನಿ ಅಷ್ಟೇ.
ನನ್ನ ಸಿನಿಮಾ ನನ್ನ ನಾವು ಹೆಂಡತಿ ಇವತ್ತು ಹೇಳೋದು ಅದೇನೆ, ನಿನಗೆ ಯಾಕೆ ಬೇಕಿದು, ಯಾವೊಂದು ಗಲಾಟೆ ಮಾಡ್ಕೊಂಡು ಹೊಡೆದಾಡ್ಕೊಂಡು ಹೋರಾಟ ಮಾಡ್ಕೊಂಡು ಯಾಕೆ ಇವೆಲ್ಲ ಆರೋಗ್ಯ ಹಾಳು ಮಾಡ್ಕೊಂಡು ಮಲ್ಲಿರೋ ಆರಾಮಾಗೆ ಊರ್ಗೋಗು, ತೋಟದಲ್ಲಿ ಸುತ್ತಾಡ್ಕೊಂಬ, ನೆಮ್ಮದಿಗಿರು.
ಹ್ಮ್ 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 ಹ್ಮ್
ನೀ ಗಾಂಧಿನಗರಕ್ಕೆ ಹೋದ್ರೆ ತಾನೇ ದುಡ್ಡು ಕಳ್ಕೊಳ್ಳೋದು, ಸಿನಿಮಾ ಮಾಡಿದ್ರೆ ತಾನೇ ದುಡ್ಡು ಕಳ್ಕೊಳ್ಳೋದು, ಅಲ್ಲಿ ಹೋದ್ರೆ ತಾನೇ ಇನ್ಯಾರೋ ನಿನ್ನ ಮೇಲೆ ಕೇಸ್ ಹಾಕೋದು, ತಿರ್ಗಾ ಅವ್ರ ಮೇಲೆ ಅದು ಕೌಂಟರ್ ಕೊಡಬೇಕು, ತಿರ್ಗಾ ಅದ್ರ ಹೋರಾಟ ಮಾಡಬೇಕು.
ಹ್ಮ್ ನಿಜ. <laughs> ಹೌದು. ಯಾಕಿದ್ ಬೇಕು ಅಂತ.
ಬೇಡ ಮರ, ಆರಾಮಾಗಿ ಮಲ್ಲಿರಪ್ಪ. ಈಗ ನೀನು ಒಬ್ಬನೇ ಅಲ್ವಲ್ಲ, ಇಂಡಸ್ಟ್ರಿ ದೊಡ್ಡದಿದೆ, ಬೇಕಾದ ಜನ ಇದಾರೆ ಅದನ್ನ ಮಾಡೋಕ್ಕೆ.
ನಿಜ.
ಅದು ಕಟ್ಕೊಂಡ್ಬಿಟ್ಟಿದೀವಿ, ಬಿಡಂಗಿಲ್ಲ.
ಮಾಡಬೇಕು. ಹೌದು. ಈಗ ಇಂಡಸ್ಟ್ರಿಯಲ್ಲಿ ಸಿಕ್ಕಾಪಟ್ಟೆ ಅನುಭವಗಳಾಗಿದ್ದಾವೆ ನಿಮಗೆ. ನೀವು ಅನುಭವಿಸಿದಂಥ ತುಂಬ ಕಹಿಕರ ಘಟನೆಗಳನ್ನ ನೆನ್ಪು ಮಾಡ್ಕೊಂಡ್ರೆ ಹೆಂಗೆ ಅನಿಸುತ್ತೆ ಅಂತ ಹಿಂದೆ ಆರಂಭದಿಂದ ಈಗಲೂ ಕೂಡ ನೀವು ಹೇಳಿದ್ರಿ, ಈಗಲೂ ಕೂಡ ಕೊಡ್ತಾನೆ ಇದ್ದಾರೆ ಕಾಟ ಅಂತ.
ಅದಾದೇ ಸರ್, ಡಬ್ಬಿಂಗ್ ವಿಚಾರ ಬಂದಾಗ ತುಂಬ ಥ್ರೆಟ್ ಥ್ರೆಟ್ ಆಯ್ತು ನನಗೆ ಆ ವಿಚಾರಕ್ಕೆ.
ಓಕೆ.
ಯಾಕೆಂದರೆ ನಮ್ಮ ಮನೆ ಹತ್ರ ಪೊಲೀಸು, ತಿರ್ಗಿ ಆಫೀಸ್ ಹತ್ರ ಪೊಲೀಸು, ನಮ್ಮ ಮನೆಗೆ ಬಾಡಿಗೆ ಮನೆಯವ್ರಿಗೂ ಮೇಲುಗಡೆ ಪೊಲೀಸ್ನವ್ರು ಬಿಡ್ತಾ ಇಲ್ಲ ಯಾರೋ ಬಂದರೆ.
ಹ್ಞೂ. ಓಕೆ.
ಆಮೇಲೆ ನನ್ನ ಹೆಂಡತಿ ಎಲ್ಲ ತುಂಬ ಸೂಕ್ಷ್ಮದ ಮನಸ್ಸಿನವರು, ನಮ್ಮ ಫ್ಯಾಮಿಲಿಗೆ ಇದೆಲ್ಲ ಬೇಕಾ?
ಹ್ಞೂ. ಹಾಂ ಹಾಂ.
ಆಮೇಲೆ ಚಿತ್ರರಂಗ ಅಂತಕ್ಕಂಥದ್ದು ದೊಡ್ಡ ಸಮುದ್ರ. ಆಮೇಲೆ ಹೊರಗಡೆಯಿಂದ ಪ್ರಪಂಚದವ್ರಿಗೆ, ಸಿನಿಮಾ ಪ್ರಪಂಚ ಗೊತ್ತಿಲ್ಲದೆ ಇರೋರಿಗೆ, ಈಗಲೂ ಸಿನಿಮಾದೊಳಗಿರೋರ್ಗೂ ಕೂಡ ಅಯ್ಯೋ ಅವ್ರನ್ನ ಎದುರಾಕೊಂಡ್ರಾಗತ್ತಾ ಇವ್ರನ್ನೆಲ್ಲ ಎದುರಾಕೊಂಡ್ರಾಗತ್ತಾ ಅನ್ನೋರೇ ತುಂಬ ಜನ ಇದ್ದಾರೆ.
ನಿಜ. ಹ್ಞೂ. ಹೌದು.
ಸೊ ಆಮೇಲೆ ಆವಾಗ ಯಾವಾಗ ನನ್ನ ಸ್ಟ್ಯಾಚು ತಗೊಂಡೋಗಿ ಚಪ್ಪಲಿ ಹಾರ ಹಾಕಿ ಸುಟ್ಟು ಇದೆಲ್ಲ ಆದಾಗ ಇಡೀ ಊರಿನವರೆಲ್ಲರೂ ನಮ್ಮ ಸಂಬಂಧಿಕರೆಲ್ಲ ಫೋನ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ಬಿಟ್ರು.
ಹ್ಞೂ.
ಎಲ್ಲ ಲೈವ್ ಟಿವಿಲಿ ಬರ್ತಾ ಇದೆ.
ಹೌದು ಹೌದು.
ಅಲ್ಲಪ್ಪ, ಬೆಂಗಳೂರಿಗೆ ಹೋಗಿರೋದು ಜೀವನ ಮಾಡೋಕ್ಕೆ, ಯಾಕೆ ನಾನಾಗಲೇ ಹೇಳಿದೆ ಕುಗ್ರಾಮದಲ್ಲಿ ಹುಟ್ಟಿ ಬೆಳೆದವರು, ಜೀವನ ಮಾಡೋಕ್ಕೆ ಊಟ ಮಾಡ್ಕೊಂಡು ನೆಮ್ಮದಿಗೆ ಏನೋ ದುಡಿದ್ಬಿಟ್ಟು ಬದುಕಬೇಕು, ಇಲ್ಲ ವಾಪಸ್ ಬರಬೇಕು.
ಹ್ಞೂ. ಹೌದು ಹೌದು ಹೌದು.
ನಿನ್ಗೆ ಹೆಚ್ಚು ಕಮ್ಮಿ ಆದ್ರೆ ಏನು ಜವಾಬ್ದಾರಿ, ಯಾರು ಜವಾಬ್ದಾರಿ ಆಗ್ತಾರೆ?
ಹ್ಞೂ.
ಸಾಯಕ್ಕೆ ಅಲ್ಲಿಂದ ತಗೋ ಹೋಗ್ಬೇಕಾಯ್ತಾ ನೀನು
ಹ್ಞೂ.
ಅಂತ ಪ್ರಶ್ನೆಗಳು ಬಂದು ಆವಾಗ ಒಂದಷ್ಟು ಟೆನ್ಸ್ ಆಗಿದ್ದೆ ನಾನು.
ನಿಜ. ಹ್ಞೂ. ಹ್ಞೂ.
ಅದಾದಮೇಲೆ ಅದನ್ನೇ ಫೇಸ್ ಮಾಡಿ ಆಚೆ ಬಂದಮೇಲೆ ಇನ್ನೇನೇ ಮಾಡಿದ್ರು ಫೇಸ್ ಮಾಡ್ಕೊಂಡು ಬರ್ತಿದ್ದೀನಿ.
ಇನ್ನೇನು ಮಾಡಿದ್ರೆ
ಅದು ನಿಂತಿಲ್ಲ, ಈಗಲೂ ಹೋರಾಟ ಹಾಗೆ ಮುಂದುವರೆದಿದೆ.
ಈ ಗೌಡ್ರ ಮೇಲೆ ಎಷ್ಟು ಕೇಸ್ಗಳಿವೆ ಅಂತ ನೀವು ಲೆಕ್ಕ ಹಾಕಿದ್ದೀರಾ?
ಬಹುತೇಕ ಒಂದು ಗೊತ್ತಿರೋ ಒಂದು ಇಪ್ಪತ್ತೆರಡು ಕೇಸ್ ಇದೆ ಈಗ
ಇಪ್ಪತ್ತೆರಡು ಕೇಸು ನಡೀತಾನೆ ಇದೆ ಇನ್ನು. ಈಗ ನಿನ್ನೆ ಮೊನ್ನೆ ಒಂದು ಬಿದ್ದಿರ್ಬೇಕಲ್ಲ ನಿಮಗೆ?
ನಡೀತಿದೆ. ನಿನ್ನೆನೂ ಒಂದು ಸ್ಟೇಷನ್ ಒಂದು ಕಂಪ್ಲೇಂಟ್ ಕೊಟ್ಟಿದ್ರು, ಅದಕ್ಕೆ ಉತ್ತರ ಕೊಟ್ಟು ಬಂದಿದ್ದೀನಿ.
ಹ್ಞೂ. ಹ್ಞೂ.
ಅದಲ್ಲದೆ ಈಗ ಈ ಕಾರ್ಯಕ್ರಮ ಮಾಡಿದ ಮೇಲೆ ಮೂರು ಕೇಸ್ ಹಾಕಿದ್ದಾರೆ ನನ್ನ ಮೇಲೆ.
ಹೌದು. ಆ ಕಾರ್ಯಕ್ರಮ ವಿಚಾರವಾಗಿ ಒಂದಿಷ್ಟು ಗೊಂದಲಗಳು ಇದ್ದು, ಕೇಳುಗರಿಗೆ ಅದು ಯಾರು ಸರಿ ಯಾರು ತಪ್ಪು ಅಂತ, ನೀವೆಲ್ಲೋ ಅವ್ರ ಹೆಸರನ್ನ ಬಳಸ್ಕೊಂಡ್ಬಿಟ್ರಿ ಅನ್ನೋ ಥರದ್ದು ಇದು, ಆಮೇಲೆ ಅವ್ರ ಲೋಗೋ ಬಳಸ್ಕೊಂಡ್ಬಿಟ್ರಿ ಅನ್ನೋದು ಒಂದು ಆರೋಪ ಕೇಳ್ಬಂತು, ಹೌದಾ?
ಸರ್, ನಾನು ಲೋಗೋ ಬಳಸ್ದೆ ಅಂತ ಹೇಳೋದಾದ್ರೆ ನಂದಿ ಲೋಗೋ ಅದು ಯಾರ ಸೊತ್ತು ಅನ್ನೋದು ನನ್ನ ಪ್ರಶ್ನೆ.
ಹ್ಞೂ. ಓಕೆ. ಹ್ಞೂ.
ಈಗ ಅಶೋಕ್ ಖೇಡಿಯವರು ಕೂಡ ನಂದಿ ಇನ್ಫ್ರಾಸ್ಟ್ರಕ್ಚರ್ ಏನೋ ಇದೆ, ಅವರು ನಂದಿ ಇಟ್ಕೊಂಡಿದ್ದಾರೆ.
ನೈಸ್. ಹ್ಞೂ.
ಪ್ರಜಾವಾಣಿ ಪತ್ರಿಕೆಯವರು ನಂದಿ ಇಟ್ಕೊಂಡಿದ್ದಾರೆ.
ಪತ್ರಿಕೆ ಐವತ್ತರವತ್ತು ವರ್ಷದಿಂದ ಅದೇ ಇದೆ.
ಹಾಂ, ಅದಾದ ಮೇಲೆ ನಂದಿ ಟಾರ್ಪಲಿನ್, ಆಂಧ್ರ ಸರ್ಕಾರ ನಂದಿ ಅವಾರ್ಡೇ ಕೊಡುತ್ತೆ.
ಹ್ಞೂ. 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 ಕೊಡುತ್ತೆ.
ಅವ್ರ ಲೋಗೋನೇ ನಮ್ದು ಹೆಂಗೆ ಗಂಡು ಬೇರುಂಡನೋ ಹಂಗೆ ಅವರು ನಂದಿ.
ಹೌದು.
ಸೊ ಈ ನಂದಿ ಟಾರ್ಪಲಿನ್, ಮೈಸೂರು ಸ್ಯಾಂಡ್ಲು, ಇವರೆಲ್ಲರೂ ಕೂಡ ನಂದಿ ಇಟ್ಕೊಂಡಿದ್ದಾರೆ.
ಹ್ಞೂ. ಹ್ಞೂ.
ಇವರ ತಕರಾರು ಇವ್ರು ಯಾರ ಮೇಲೂ ಇಲ್ಲ, ಬರೀ krishnegowda ಮೇಲೆ ಯಾಕೆ? ಆಯ್ತು, ಟ್ರೇಡ್ ನೀವು ರಿಜಿಸ್ಟರ್ ಮಾಡಿದ್ದೀವಿ ಅಂತಾರೆ.
ಹ್ಞೂ.
ಟ್ರೇಡನ್ನು ಯಾವಾಗ ರಿಜಿಸ್ಟರ್ ಮಾಡಿದ್ರಿ ನೀವು?
ಹ್ಞೂ.
ನೀವು ಸಂಸ್ಥೆ ಎಂಬತ್ತು ವರ್ಷನೋ ಎಪ್ಪತ್ತು ವರ್ಷನೋ ಎಷ್ಟೋ ವರ್ಷ ಆಗಿದೆ ಅಂತ ಹೇಳ್ತೀರಲ್ಲ, ಅವತ್ತಿಂದ ಲೋಗೋ ಬಳಕೆ ಮಾಡಿದ್ರಿ.
ಓಕೆ. ಹ್ಞೂ.
ನಂದಿ ರಿಜಿಸ್ಟರ್ ಮಾಡಿದ ಯಾವಾಗ ಟ್ರೇಡ್ ಮಾರ್ಕ್ನ?
ರೀಸೆಂಟಾಗಿ.
ನಾನು ಕೇಸ್ ಹಾಕಿದ ಮೇಲೆ.
ಓ, ನೀವು ಕೇಸ್ ಹಾಕಿದ್ಮೇಲೆ ಹಾಕಿ.
ನಾ ಹಾಂ ಯಾವಾಗ ಹೈಕೋರ್ಟಿಗೆ ನನ್ನ ಇದನ್ನ ಉಳಿಸ್ಕೊಳ್ಳೋದಕ್ಕೆ ನಾನು ಹೈಕೋರ್ಟಿಗೆ ಕೇಸ್ ಹಾಕೊಂಡು ಆಗ ಅವ್ರು ಅವ್ರನ್ನ ಪ್ರೊಟೆಕ್ಟ್ ಮಾಡ್ಕೊಳ್ಳೋಕ್ಕೆ ಆಗ ನಾಲ್ಕು ವರ್ಷದ ಹಿಂದೆ ನಂದಿನ ಟ್ರೇಡನ್ನು ರಿಜಿಸ್ಟರ್ ಮಾಡಿದ್ರು.
ಹ್ಞೂ. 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 ಹ್ಞೂ.
ಆಮೇಲೆ ಆ ನಂದಿ ಟ್ರೇಡಲ್ಲಿ ಕಾನೂನು ಪ್ರಕಾರ ಮಾತಾಡೋಣ.
ಹ್ಞೂ. ಹ್ಞೂ.
ಯಾರು ಹೆಂಗೆ ಯೂಸ್ ಮಾಡ್ಬೋದು, ಯಥಾವತ್ತಾಗಿ ಯೂಸ್ ಮಾಡಿದೀವಾ,
ಹಾಂ ಹಾಂ.
ಬೇರೆ ಬೇರೆ ಥರ ಇದೆಯಾ, ಅದ್ರಲ್ಲಿ ಇನ್ನೇನಾದ್ರು ವಿಭಿನ್ನ ಇದೆಯಾ, ಇವೆಲ್ಲ ಬರುತ್ತಲ್ಲ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಅದು ನೋಡಬೇಕು. ಕರೆಕ್ಟ್.
ಸುಮ್ಮನೆ ನಂದಿ ಅದ್ರೊಳಗಡೆ ಇಟ್ಕೊಂಡ್ಬಿಟ್ಟಿದ್ದೀನಿ, ನಾನು ಜೇಬಲ್ಲೂ ನಂದಿ ಇಟ್ಕೊಂಡಿದ್ದೀನಿ, ನೀನು ಮಡಿಕೊಳ್ಳಂಗಿಲ್ಲಪ್ಪ ನೀನು ಅಂದ್ರೆ, ಈಗ ನಾನು ಇಲ್ಲೊಂದು ಲೋಗ ಹಾಕೊಂಡ್ಬಿಡ್ತೀನಪ್ಪ, ಏ ನೀನು ಹಾಕೋಬೇಡಪ್ಪ ಅಂದ್ರೆ.
ಹ್ಮ್. ಹ್ಮ್. ನೀನು ಹಾಕೊಳಂಗಿಲ್ಲ ನಮ್ದು. ಓಕೆ. ನಿಮ್ಮ ನಂದಿಗೂ ಅವ್ರ ನಂದಿಗೂ ವ್ಯತ್ಯಾಸ ಏನು ಸರ್?
ಸರ್ ಈಗ ಅವ್ರ ನಂದಿ ಆಪೋಸಿಟ್ ಇರುತ್ತೆ, ಇನ್ನೊಂದು ಜಸ್ಟ್ ಇನ್ನೊಂದು ಆಪೋಸಿಟ್ ನಂದು ತಿರುಗುತ್ತೆ.
ಓಕೆ. ಹ್ಮ್.
ಒಂದು ಚಿಕ್ಕ ವ್ಯತ್ಯಾಸ ಇದ್ರೂ
ಅದು ಸೇಮ್ ಆಗಲ್ಲ.
ಅದೊಂದೇ ಅಲ್ಲ, ಅದ್ರ ಜೊತೆ ನಮ್ಮದು ಸಿನಿಮಾ ರೀಲ್ ಇದೆ, ಕರ್ನಾಟಕದ ಬಾವುಟ ಇದೆ, ಕರ್ನಾಟಕದ ಮ್ಯಾಪ್ ಇದೆ, ಹಿಂದಗಡೆ ಸೂರ್ಯಾಸ್ತ ಇದೆ, ಇದು ಬೇಕಾದಷ್ಟು ಬದಲಾವಣೆಗಳಿದೆ.
ರೈಟ್. ಹ್ಮ್ ಹ್ಮ್. ಸೂರ್ಯ. ಹಾಂ. ಹ್ಮ್ ಹ್ಮ್.
ನಾವೇನು ಅದೊಂದನ್ನೇ ಬಳಕೆ ಮಾಡ್ಕೊಂಡಿಲ್ಲ, ಅದೆಲ್ಲವೂ ಸೇರಿ ನಂದು ಲೋಗ ಆಗಿರೋದು.
ಹ್ಮ್. ಹ್ಮ್ ಹ್ಮ್.
ಆಮೇಲೆ ಅದನ್ನು ಪ್ರಶ್ನೆ ಮಾಡೋಕೆ ನ್ಯಾಯಾಲಯಕ್ಕೆ ಹೋಗಿದ್ದಾರೆ, ನ್ಯಾಯಾಲಯಕ್ಕೆ ನ್ಯಾಯಾಲಯದಲ್ಲಿ ಇದೆ ಈಗ ಅದು.
ಹ್ಮ್.
ಹಾಗಾಗಿ ಅದನ್ನು ಆ ಹಂತದಲ್ಲಿ ತೀರ್ಮಾನ ಆಗುತ್ತೆ.
ಅದೇ, ಯಾಕಂದರೆ ಈಗ ಈ krishnegowda ಅಂದ ತಕ್ಷಣ ಅವ್ರ ಕೇಸೇ ನಮಗೆ ಒಂಥರ ಅದು ಅರ್ಥನೇ ಆಗಲ್ಲ. ಒಬ್ಬೊಬ್ಬರು ಒಂದೊಂದು ಥರದ್ದು ಬಂದು ಕೇಸ್ ಹಾಕ್ತಾನೆ ಇರ್ತಾರೆ. ಇದನ್ನೆಲ್ಲ ಹೆಂಗೆ ಫೇಸ್ ಮಾಡ್ತಿದ್ದೀರಿ ಅಂತ ಇದುವರೆಗೂ?
ಏನಿಲ್ಲ ಸರ್, ನನಗೆ ಒಂದಷ್ಟು ಅದೇ ಒಳ್ಳೆ ಮನಸ್ಸಿದ್ರೆ ಅಥವಾ ಒಳ್ಳೆ ಪ್ರಯತ್ನಗಳಿದ್ರೆ, ಒಳ್ಳೆ ನಡವಳಿಕೆ ಇದ್ದರೆ ಒಂದು ಅಷ್ಟು ಜನ ಒಳ್ಳೆ ಜನ ಸಿಗ್ತಾರೆ.
ಹ್ಮ್. ಹ್ಮ್. ಹ್ಮ್.
ಅದನ್ನು ನಾನು ಮೊನ್ನೆ ನನ್ನ ಕಾರ್ಯಕ್ರಮದಲ್ಲಿ ಹೇಳಿದೆ, ಸಜ್ಜನರ ಸಹವಾಸ ಮಾಡಿದರೆ ಹೆಜ್ಜೆಯನ್ನು ಸವಿದಂತೆ ಅಂತ.
ಹ್ಮ್. ಕರೆಕ್ಟ್.
ಅದಕ್ಕೆ ಒಂದಷ್ಟು ಜನ ಸಜ್ಜನರ ಸಹವಾಸ ಮಾಡಿದಕ್ಕೆ ಇವತ್ತು ಆ ಥರದ ಅದ್ಭುತವಾದ ಅರ್ಥಪೂರ್ಣವಾದ ಕಾರ್ಯಕ್ರಮ ಮಾಡೋಕ್ಕಾಗಿತ್ತು.
ಕಾರ್ಯಕ್ರಮ. ಹ್ಮ್.
ಸೊ ಹಂಗಾಗಿ ಒಂದಷ್ಟು ಜನ ಲಾಯರ್ಗಳು ಕೂಡ ನನಗೆ, ನೀನೇನೋ ಒಂದಷ್ಟು ಹೋರಾಟ ಮಾಡ್ತೀಯಾ, ಒಂದಷ್ಟು ಏನೋ ಸ್ಪೋರ್ಟಿವ್ ಕೆಲಸ ಮಾಡ್ತಿದ್ಯಾ ಇಂಡಸ್ಟ್ರಿಗೆ ಅಂತೇಳಿ ಬೇರೆ ಕ್ಲೈಂಟ್ಗಳ ಹತ್ರ ಏನು ಹಣ ತಗೋತಾರೆ ಆ ಥರ ಡಿಮ್ಯಾಂಡ್ ಮಾಡ್ದಲೆ ನಾನು ಕೊಟ್ಟಷ್ಟಕ್ಕೇನೆ ಸರ್ ಇಷ್ಟೇ ಕೊಡೋಕ್ಕಾಗತ್ತೆ ಈ ಕೆಲಸಕ್ಕೆ, ದಯವಿಟ್ಟು ಮಾಡಿಕೊಡಿ ಅಂತಂದರೆ ಅವರೆಲ್ಲ ಅಟೆಂಡ್ ಮಾಡ್ತಾರೆ.
ಹ್ಮ್. ಹ್ಮ್ ಹ್ಮ್. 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 ಅದೇ ಆ ಪ್ರೀತಿ ಅಷ್ಟೇ.
ಆ ಪ್ರೀತಿ ಅಷ್ಟೇ, ನನ್ನ ಮೇಲಿರ್ತಕ್ಕಂಥ ಪ್ರೀತಿ, ನನ್ನ ಹೋರಾಟ ಮತ್ತು ನನ್ನ ಬಗ್ಗೆ ಅವ್ರಿಗೂ ಇರತಕ್ಕಂಥ ಗೌರವ, ಆಮೇಲೆ ಅವ್ರ ಜೊತೆ ನಾನು ನಡ್ಕೊಳ್ಳೋವಂಥ ರೀತಿ, ಇವು ನನ್ನನ್ನು ಇವತ್ತರೆಗೂ ಕರ್ಕೊಂಬಂದಿದ್ದೆ
ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್. ಈಗ ನೀವು ಆ ಕಾರ್ಯಕ್ರಮ ಮಾಡಿದ್ರಿಂದ ಒಂದಷ್ಟು ಮತ್ತೆ ತಕರಾರುಗಳು ಬಂದು, ಅಪಸ್ವರ ಕೇಳಿಬಂದು, ಮತ್ತೆ ಕೇಸು ಬಂದು ಬಿತ್ತು. ಸೊ ಬಹುಶಃ ಅವ್ರು ಮಾಡದೇ ಇರೋಂಥ ಕಾರ್ಯಕ್ರಮ ನೀವು ಮಾಡಿದ್ರಿ ಏನೋ ಏನಾದರೂ.
ಇರ್ಬೋದು. ಯಾಕೆಂತಂದರೆ ನಾನು ಇದಿಷ್ಟ ಹೇಳುತ್ತೆ ಸರ್, ಅದು ನನ್ನ ಮನೆ ಕೆಲಸ ಅಲ್ಲ.
ಹೌದು.
ಊರಹಬ್ಬ ಮಾಡೋಕ್ಕೆ ಯಾರಾದ್ರೇನು, ಆಸಕ್ತಿ ಇದ್ರೆ ಬಂದು ಒಂದು ಕೈ ಮುಗಿರಿ, ಇಲ್ಲೋ ನಿಮ್ಮಲ್ಲಿರಪ್ಪ, ಇದೇ ನನ್ನ ಮನೆ ಕಾರ್ಯಕ್ರಮ ಅಲ್ಲ, ಅಥವಾ ನನ್ನ ಮನೆ ಗೃಹ ಪ್ರವೇಶ ಅಲ್ಲ, ಅಥವಾ ನನ್ನ ಮದುವೆದಲ್ಲ, ಅಥವಾ ನನ್ನ ಮಕ್ಕಳ ನಾಮಕರಣದಲ್ಲ, ನಂದಲ್ಲ ಇದು, ಖಾಸಗಿ ಕೆಲಸ ಅಲ್ಲ ಅದು.
ಯಾರಾದ್ರೇನು. ಹ್ಮ್. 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 ಹೌದು. ಹೌದು. ಹ್ಮ್.
ಚಿತ್ರರಂಗಕ್ಕೆ ಇಷ್ಟು ವರ್ಷ ಇಂಡಸ್ಟ್ರಿಗೆ ದುಡಿದಿರ್ತಕ್ಕಂಥ ವ್ಯಕ್ತಿಯ ಅದು ಒಂದು ಕಾರ್ಯಕ್ರಮ ಮಾಡ್ತೀವಿ.
ಹ್ಮ್.
ಅದು ಅದ ಅದೇ ಉದಾಹರಣೆಗೆ ಹೇಳ್ಬೇಕು, ಊರ ಹಬ್ಬ ಮಾಡ್ತಿದ್ವಿ, ನಿಮ್ಮ ಕೈ ಬಂದು ಅದು ತೇರು ಎಳಿಯೋಕಾದ್ರೆ ಎಳೀರಿ, ಕೈ ಮುಗಿಯೋಕಾದ್ರೆ ಮುಗಿರಿ, ಇಲ್ಲ ಅಟ್ಲೀಸ್ಟ್ ತೆಪ್ಪಗಾರು ಇರ್ಬೇಕಲ್ಲ.
ಹ್ಮ್. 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 ಹ್ಮ್.
ಅದನ್ನ ಕ್ಷೇತ್ರೊಳಗೆ ಓಡಾಡ್ತಾರೆ,
ಹ್ಮ್.
ಕಾರ್ಯಕ್ರಮದಲ್ಲಿ ನಮ್ದು ಏನೋ ಇದನ್ನು ಬಳಕೆ ಮಾಡಿದ್ದಾರೆ ಅಂತ
ಹೆಸರು ಬಳಸಿದ್ದಾರೆ ಅಂತ. ಹೌದು, ಅದೇ ಮೇಜರ್ ಆಗಿತ್ತು, ನಮ್ಮ ಹೆಸರು ಬಳಸಿದ್ದಾರೆ ಅಂತ.
ಅಲ್ಲ, ಅದು ಯಾಕೆ ಕೋರ್ಟು ಬೇಡ ಬಿಡಿ, ಅದು ಆಫ್ the record ಇರುತ್ತೆ. ಯಾಕೆ ಅಂತಂದ್ರೆ ನ್ಯಾಯಾಲಯದಲ್ಲಿ ಇರಬೇಕಾದ್ರೆ ಅದನ್ನು ನಾವು ಮಾತಾಡಬಾರ್ದು.
ಹೌದು. ಮಾತಾಡಬಾರ್ದು. ಹ್ಮ್.
ಅದು ನ್ಯಾಯಾಲಯದಲ್ಲಿ ಇದೆ. ಅದು ಇವತ್ತು ಇವತ್ತು ಕೋರ್ಟ್ ಇತ್ತು, ಇವತ್ತು ಅದು ಕೇಸ್ ಇತ್ತು.
ಹ್ಮ್.
ಇವತ್ತ ನಮ್ಮ ವಕೀಲರು ಅಟೆಂಡ್ ಮಾಡಿ ಬಂದು ಪಾಪ ಫೋನ್ ಮಾಡಿದ್ರು, ಇವತ್ತಿತ್ತು ಅದು ಇಂಥದ್ದು ಡೇಟ್ಗೆ ಏನೋ ಮುಂದೆ ಹೋಗಿದೆ ಅಂತ.
ಹ್ಮ್. ಹ್ಮ್. ಈ ಕೇಸ್ ಮೇಲೆ ಕೇಸ್ಗಳನ್ನ ಹಾಕಿ ಎದುರಿಸುವಂಥ ಪ್ರಯತ್ನಗಳನ್ನು ಮಾಡಿ krishnegowda ರನ್ನ ಅವರ ಧ್ವನಿನ ಅಡಗ್ ಅಡಗಿಸ್ಬೇಕು ಅನ್ನೋದೇನಾದರೂ ನಡೀತಾ ಇದೆಯಾ ಅಂತ?
ಅಲ್ಲ, ಮೂಲ ಉದ್ದೇಶ ಅದೇನೆ ಸರ್.
ಹಾಂ.
ಮೂಲ ಉದ್ದೇಶ ನನ್ನ ಕುಗ್ಗಿಸ್ಬೇಕು.
ಓಕೆ.
ಆಮೇಲೆ ಒಬ್ಬ ಒಬ್ಬ krishnegowda ಇಷ್ಟೊಂದು ಕಾರ್ಯಕ್ರಮವನ್ನ, ಒಂದು ದೊಡ್ಡ ದೊಡ್ಡ ಕಾರ್ಯಕ್ರಮವನ್ನ ಇಡೀ ದೇಶ ನೋಡುವಂತ ಕಾರ್ಯಕ್ರಮ ಮಾಡಕ್ ಸಾಧ್ಯ ಆಯ್ತು.
ಮಾಡಕ್ ಸಾಧ್ಯ ಆಯ್ತು. ಹಾಂ,
ಈಗ ಎಲ್ಲರ ಬಾಯಿನಲ್ಲೂ ಇಡೀ ಚಿತ್ರರಂಗದಲ್ಲಿ krishnegowda krishnegowda ಸಂಸ್ಥೆ ಕಾರ್ಯಕ್ರಮ ಮಾಡಿದ್ರು.
ಹೊಗಳ್ತಾರೆ. ಒಂದು ಅದ್ಭುತ ಕಾರ್ಯಕ್ರಮ ಆಯಿತು. ಹ್ಮ್
ಯಾವ ಬೆಂಗಳೂರು ಫೆಸ್ಟಿವಲ್ ಇಂದ ಹಿಡಿದು ಎಂಥದೇ ಫಿಲಿಂ ಫೆಸ್ಟಿವಲ್ಗಿಂತಲೂ ರಿಚ್ ಆಗಿತ್ತು ಈ ಕಾರ್ಯಕ್ರಮ,
ಹ್ಮ್ ಹ್ಮ್ ಹ್ಮ್
ತುಂಬಾ ಕ್ವಾಲಿಟಿ ಇತ್ತು,
ಹೌದು,
ಶಿಸ್ತುಬದ್ಧವಾಗಿತ್ತು ಅಂತಕ್ಕಂಥ ಮಾತು ಕೇಳಕ್ ಸ್ಟಾರ್ಟ್ ಆಯ್ತು.
ಕರೆಕ್ಟ್. ಹ್ಮ್
ಒಂದು ಅಷ್ಟು ಜನಕ್ಕೆ ನವರಂಧ್ರಗಳಲ್ಲೂ ಹೊಗೆ ಬರಕ್ ಆರಂಭ ಆಯ್ತು.
ಹ್ಮ್ ಹ್ಮ್ ಕರೆಕ್ಟ್.
ಅದಕ್ಕೆ ನಾನು ಕಾರಣ ಅಲ್ಲ ಸರ್, ನನ್ನ ಶ್ರಮ ಇದೆ ಸರ್.
ಕಾರಣ.
ಮೂರು ತಿಂಗಳು ನಿದ್ದೆ ಮಾಡಿಲ್ಲ ನಾನು.
ಹೌದು ಹೌದು, ಮಾಡಿದೆ.
ಒಂದು ಕಾರ್ಯಕ್ರಮ ಮಾಡೋಕೆ ಈಗ ನೀವು ಮೊನ್ನೆ ದಿವಸ ಒಂದು ಅದ್ಭುತವಾದ ಕಾರ್ಯಕ್ರಮ ಮಾಡಿದ್ರಿ.
ಹೌದು
ಆ ಕಾರ್ಯಕ್ರಮಕ್ಕೆ ಇಡೀ ನಿಮ್ಮ ಚಾನಲಿನ ಅಷ್ಟೂ ಜನ ಕೆಲಸ ಮಾಡಿರ್ತೀರಿ.
ಹೌದು,
ಇಲ್ಲ ಅಷ್ಟು ಒಳ್ಳೆ ಕಾರ್ಯಕ್ರಮ ಆಗಕ್ಕೆ ಸಾಧ್ಯ ಆಗಲ್ಲ.
ಸಾಧ್ಯ ಆಗಲ್ಲ. ಹೌದು, ಎಲ್ಲರೂ ಮಾಡಿರ್ತಾರೆ.
ಅಂಥದ್ರಲ್ಲಿ ನಾನು ಏಕಾಂಗಿಯಾಗಿ ಎಲ್ಲರನ್ನೂ ಇನ್ವೈಟ್ ಮಾಡಬೇಕು, ಹಣಕಾಸಿಂದ ನಾನೇ ಹೊಂದಿಸ್ಕೋಬೇಕು,
ಹ್ಮ್ ಹ್ಮ್ ಅದು ಇಂಪಾರ್ಟೆಂಟು. ಹ್ಮ್
ಜೊತೆಲಿ ಕಾರ್ಯಕ್ರಮ ಆರ್ಗನೈಸ್ ಮಾಡಬೇಕು, ಅದ್ರ ಜೊತೆಗೆ ಕೇಸ್ಗಳು ನೋಡ್ಕೋಬೇಕು.
ಹ್ಮ್
ಈ ಒಂದೊಂದು ಹೇಳ್ತೀನಿ ಕೇಳಿ. ಅವತ್ತು ಕಲಾವಿದರ ಸಂಘದಲ್ಲಿ ಮುಂದಗಡೆ ಏಕ ಫ್ಲೆಕ್ಸ್ ಹಾಕ್ಸಿದ್ದೆ, ಒಂದು ಅಟ್ಮಾಸ್ಫಿಯರ್ ಕ್ರಿಯೇಟ್ ಆಗಲಿ ಅಂತ.
ಹ್ಮ್ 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 ಹ್ಮ್
ರಾತ್ರಿ ಹನ್ನೆರಡುವರೆವರೆಗೂ ಅದನ್ನ ಕಟ್ಸಿ ಬಂದಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಬೆಳಗ್ಗೆ ಫ್ಲೆಕ್ಸ್ ಇಲ್ಲ ಸರ್. ಎಂಬತ್ತೆರಡು ಸಾವಿರ ರೂಪಾಯಿ ಕಾಸ್ಟ್ ಅದು.
ಹ್ಮ್
ಹರ್ಸ್ ಹಾಕಿದ್ರು. ಅದು ಯಾವ ಪುಣ್ಯಾತ್ಮ ಹರ್ಸ್ ಹಾಕಿದ್ರು.
ರಾತ್ರಿ ರಾತ್ರಿನೇ,
ರಾತ್ರಿ ಹನ್ನೆರಡುವರೆವರೆಗೂ ನಾನು ಕಟ್ಸಿ ಬಂದಿದ್ದೀನಿ ಮನೆಗೆ.
ಬೆಳಿಗ್ಗೆ ಇಲ್ಲ.
ಬೆಳಗ್ಗೆ ಹರಿದು ಹಾಕ್ಬಿಟ್ಟಿದ್ದಾರೆ, ಎಲ್ಲ ಹೊಡೆದಾಕಿದ್ದಾರೆ, ಕಿತ್ತಾಕಿದ್ದಾರೆ, ಬೆಳಗ್ಗೆ ಇಲ್ಲ.
ಹ್ಮ್ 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 ಹ್ಮ್
ಅದರಿಂದ ಅವ್ರಿಗೆ ಏನು ತೃಪ್ತಿ ಸಿಕ್ತೋ ಗೊತ್ತಿಲ್ಲ.
ಹ್ಮ್ ಹ್ಮ್
ತಿರ್ಗಾ ಇನ್ನೊಂದು ಮುರುಘಾ ನಾಡ್ಸಿ ಫೋನ್ ಮಾಡಿ ತಿರ್ಗಾ ಪ್ರಿಂಟ್ ಹಾಕಿ ಕಟ್ರಪ್ಪ ಅಂದೆ, ತಿರ್ಗಾ ಹಣ ಕೊಟ್ಟೆ.
ಹ್ಮ್
ಇದ್ರಾಗ ಏನು ಅವ್ರಿಗೆ ಸಂತೋಷ ಸಿಕ್ಕುತ್ತೆ ಅಂದ್ರೆ,
ಒಟ್ಟು ನಿಮ್ಮ ಪ್ರಯತ್ನ ತಡಿಬೇಕಷ್ಟೆ.
ಯಾವ್ಯಾವ ಹೋಮ ಮಾರ್ಗಗಳಲ್ಲೂ ನನಗೆ ತೊಂದರೆ ಕೊಡ್ಬೋದು ಅನ್ನೋದನ್ನ ನಿರಂತರ ಮಾಡ್ಕೊಂಡ್ ಬರ್ತಿದ್ದಾರೆ. ಅದು ಈ ಪೋಸ್ಟರ್ಸ್ ಕೆಲಸ ಇದೆ ಸರ್. ಬಂದವ್ರಿಗೆ ಕೋಪ ಇದ್ರೆ ನನಗೆ ಒಂದು ನಾಲ್ಕು ಹೊಡೆದೋಗ್ಬಿಟ್ಟಿದ್ರೆ ಆಯ್ತಪ್ಪ ಹೊಡ್ಕೊಂಡು ಹೋಗುತ್ತೆ, ಬೆನ್ ಕೊಟ್ಬಿಟ್ಟು ನಿಂತ್ಕೊಂಡ್ಬಿಡ್ತೀನಿ, ಇನ್ನೇ ಮಾಡಲಿ.
ಬೆನ್ಪುರ್. ಹೌದು ಹೌದು ಹೌದು.
ಆ ಪೋಸ್ಟರ್ ಇದ್ರಲ್ಲಿ ಏನು ಪ್ರಯೋಜನ ಆಗುತ್ತೆ ಅವ್ರಿಗೆ?
ಹ್ಮ್
ಹರ್ಸೋದ್ರಿಂದ ಏನು ಪ್ರಯೋಜನ ಆಗುತ್ತೆ? ಆಮೇಲೆ ಈ ಲೆವೆಲ್ ಯಾಕೆ ಇಳಿತೀರಿ ನೀವು
ಹ್ಮ್
ಅಲ್ವಾ? ಅಸಹ್ಯ ಅನ್ಸಲ್ವಾ ನಿಮಗೆ? ನೀವೇ ಪ್ರಶ್ನೆ ಮಾಡಿ ನೋಡಿ.
ಅಸಹ್ಯ. ಕರೆಕ್ಟ್, ಬೇಕಿರಲಿಲ್ಲ ಅದು.
ಥೋ, ಈ ಲೆವೆಲ್ಗೆ ಹೋಗಿ ನಾವು ಪೋಸ್ಟರ್ಸ್ ಲೆವೆಲ್ ಮಾಡ್ತಿದ್ವಾ?
ಹ್ಮ್
ನೀವು ನಿಮ್ಮ ಒಂದು ಸಂಘಟಿತವಾದ ಹೋರಾಟ ಇದಾ?
ಹ್ಮ್
ಯಾರು ಪಿಕ್ ಪ್ಯಾಕೆಟರ್ಸ್ ಮಾಡೋ ಕೆಲಸ ಅದು? ಆ ಲೆವೆಲ್ಗೆ ಇಳಿತೀರಾ ನೀವು?
ಕರೆಕ್ಟ್. ಹ್ಮ್
ಈಗಲೂ ನಾನು ಹೇಳ್ತೀನಿ ಸರ್, ಆಯಕಟ್ಟಿನ ಜಾಗದಲ್ಲಿ ಇರ್ತಕ್ಕಂಥವ್ರು ದಯವಿಟ್ಟು ಚಿತ್ರರಂಗದಲ್ಲಿ ಈಗ ಸಕ್ರಿಯವಾಗಿ ಆಗಿರ್ತಕ್ಕಂಥವ್ರು ಕೂತ್ಕೊಂಡ್ರೆ ಚಿತ್ರರಂಗ ಖಂಡಿತ ಬೆಳೆಯುತ್ತೆ ಸರ್.
ಹ್ಮ್.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ karnataka TVಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.